ಕಿರಣ್ ಕಿರಣ್ ಭಟ್ ಚೇರ್ ಇದೆ ಅಂತ ಕೊಡಿ.
ಹೋಗಿ.
ಹೋಗ್ಬಿಡಿ ಹೋಗ್ಬಿಡಿ, ತಂದ್ಬಿಡಿ, ನಾನು ನೋಡ್ಕೋತೀನಿ.
ಏಮ ಬಂದ್ಲು? ಶಾಕ್
ದೃಷ್ಟಿ ದೃಷ್ಟಿ ಒಂಚೂರು ಮುಂದೆ ಇರಿ, ಸ್ವಲ್ಪ ಮುಂದೆ ಇರಿ.
ಶಾಕ್ ನೋಡ್ತಾ ಇರಿ, ಒಂದ್ಸಲ ಶಿಫ್ಟ್ ಮಾಡಿ ಸರ್.
ಬಾಪ ಬಾರೋ, ನಿಧಾನ ಮಾಡಿ ಅಂತ ವಿಡಿಯೋ.
ಶಿಫ್ಟ್ ಶಿಫ್ಟ್ ಡೈಲಾಗ್ ಶಾಕ್ ಸಿಮ್ ಅಂಗ್ಟರ್ನಾಗಿ ಅಂಗ್ಟರ್ನಾಗಿ ಈಗಲೂ ಮನ್ಸು ಮಾಡು. ಶಾಕ್ ಕೈ ತೆಗೀರಮ್ಮ. ಜನರಲ್ ಸೀಮಾ ಮೈಂಡ್ ವಾಯ್ಸ್ ಹೋಗ್ತಿದೆ ನೋಡಿ. ಜನರಲ್ ಇರಿ ಏಮ, ಮತ್ತೆ ನೋಡಿ ಏನು ಮಾತಾಡ್ತಾ ಇಲ್ಲ. ಹಲೋ ಮಾತಾಡು. ಏನಿಲ್ಲ, ಜೋಸ ಮಾಡ್ತಾ ಇಲ್ಲ. ಅಯ್ಯೋ ದಡ್ಡಿ, ದೇವ್ರ ಹತ್ರ ಬೇಡ್ಕೊಳ್ಳೋದ್ರಿಂದ ಹಿಂಗೆ ಸೈಲೆಂಟಾಗಿ ಹೋದ್ರೆ ಕೇಳ್ತೀಯ ಅಂತಾನೆ, ಕೇಳಲ್ಲ ಅಂತಾನ. ಅದು ನನಗೆ ಬೇಕಾಗಿರೋ ನಾನು ಯಾವತ್ತೋ ಕೇಳ್ತಾ ಇದ್ದೆ, ಇಷ್ಟು ದಿವಸ ಕಾಯೋ ಅವಶ್ಯಕತೆ ಇರಲಿಲ್ಲ.
ನಾವು ಕೇಳ್ತಾ ಇದ್ದೀವಿ.
ಏಯ್ ಏಯ್ ಸರ್ ಕರ್ಕೊಂಡು ಹೋಗಿ ಇವ್ರನ್ನ ಒಂಚೂರು.
ಅಂಕಲ್, ದಯವಿಟ್ಟು ಅಂಕಲ್ ಮಾತಾಡ್ಬಿಡಿ.
ಸುಮ್ಮನೆ ಸೈಲೆಂಟ್ ಆಗಿರ್ಬೇಕು ಅಷ್ಟೇ. ಆಮೇಲೆ ರೋಲ್,
So first
ಅದು ನನಗೆ ಬೇಕಾಗಿದ್ರೆ. Roll roll Action.
Really?
ಅದು ನನಗೆ ಬೇಕಾಗಿದ್ರೆ ನಾನು ಯಾವತ್ತೂ ಕೇಳ್ತಾ ಇದ್ದೆ. ಇಲ್ಲಿವರೆಗೂ ಕಾಯೋ ಅವಶ್ಯಕತೆ ಇರಲಿಲ್ಲ.
ಅಂದರೆ ನಿನಗೆ ದತ್ತ ಬೇಡ, ನಿನ್ನ ಮನ್ಸಲ್ಲಿ ದತ್ತ ಇಲ್ವಾ? ನನ್ನ ದತ್ ನನಗೆ ದತ್ತ ಬೇಕಾಗಿದ್ದು ನಿಜ, ಆದರೆ ದೃಷ್ಟಿ ಭಿಕ್ಷೆ ಅಲ್ಲ.
ನನಗೆ ದತ್ತ ಬೇಕಾಗಿದ್ದು ನಿಜ, ಆದರೆ ದೃಷ್ಟಿ ಭಿಕ್ಷೆ ಅಲ್ಲ.
ಅಂದರೆ ಅಂದರೆ ಈ ಸೀಮಾ ನನ್ನ ತಂಗಿ ಜೀವನ ತಂಗಿ ಜೀವನಕ್ಕೆ ಉಳಿ ಹಿಂಡಲ್ಲ ಅಂತ.
ಅಂದ್ರೆ ಈ ಸೀಮಾ ನನ್ನ ತಂಗಿ
ರೋಲ್ ಆಕ್ಷನ್.
ಅಂದ್ರೆ ಈ ಸೀಮಾ ತನ್ನ ತಂಗಿ ಜೀವನಕ್ಕೆ ಉಳಿ ಹಿಂಡಲ್ಲ ಅಂತ.
ಓ, ನಿನ್ ಜೀವನ ಹಾಳಾದ್ರೂ ಪರವಾಗಿಲ್ಲ, ನಿಮ್ಮಕ್ಕ ನಿನ್ನನ್ನು ಇಲ್ಲಿ ಕಳಿಸಿ ಕಳಿಸೋ. ಕಟ್ ಮಾಡಿ ಸರ್.
ನನ್ನನ್ನ.